ಬಟ್ಟೂರು ಪಂಚಾಯಿತಿ ಮುಂದೆ ಕುಡಿಯುವ ನೀರಿಗಾಗಿ ಪ್ರತಿಭಟನೆ ಕೈಗೊಂಡ ಮಹಿಳೆಯರು ಲಕ್ಷ್ಮೇಶ್ವರ ,ತಾಲೂಕಿನ ಬಟ್ಟೂರು ಗ್ರಾಮದಲ್ಲಿ ಕುಡಿಯುವ ನೀರು ಸರಿಯಾಗಿ ಪೂರೈಕೆ ಯಾಗುತ್ತಿಲ್ಲ ಹಾಗೂ ಮಹಿಳೆಯರಿಗೆ ಶೌಚಾಲಯ ಇಲ್ಲ, ಸ್ಮಶಾನಕ್ಕೆ ತೆರಳಲು ಸರಿಯಾದ ರಸ್ತೆ ಇಲ್ಲ ಎಂದು ಬಟ್ಟೂರು ಗ್ರಾಮದ ಯುವಕರು ಮಹಿಳೆಯರು ಶುಕ್ರವಾರ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮತ್ತು ಅಧ್ಯಕ್ಷರನ್ನು ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಸಹ ನಡೆಯಿತು. ಪ್ರತಿಭಟನಾ ಸುದ್ದಿ ತಿಳಿಯುತ್ತಿದ್ದಂತೆ ಪಂಚಾಯಿತಿಗೆ ಆಗಮಿಸಿದ ತಾಲೂಕಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮವರ ಅವರು ಪ್ರತಿಭಟನಾ ನಿರಂತರರೊಂದಿಗೆ ಗ್ರಾಮದಲ್ಲಿರುವ ನೀರಿನ ಸಮಸ್ಯೆ ಹಾಗೂ ಮಹಿಳೆಯರಿಗೆ ಶೌಚಾಲಯ ಮತ್ತು ಸ್ಮಶಾನಗಟ್ಟಿಗೆ ತೆರಳಲು ಸರಿಯಾದ ರಸ್ತೆ ಒದಗಿಸಲು ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಇದರಿಂದ ಶಾಂತರಾದ ಗ್ರಾಮಸ್ಥರು ಪ್ರತಿಭಟನೆಯನ್ನು ಕೈಬಿಟ್ಟರು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಗದೀಶಗೌಡ ಪಾಟೀಲ್, ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮಲ್ಲೇಶ್ ಮಾದರ್, ಕಾರ್ಯದರ್ಶಿ ಸುರೇಶ್ ಹಡಪದ ಸೇರಿದಂತೆ ಇನ್ನು ಅನೇಕ ಬಟ್ಟೂರು ಗ್ರಾಮಸ್ಥರು ಇದ್ದರು.
ನಿಮ್ ಸಮಸ್ಯೆಗಳು ಗೊತ್ತಾಗ್ಯದ, ಎಲ್ಲೆಲ್ಲಿ ಅದಿರಲ್ಲ ಇಪ್ಪತ್ತು ಮೂವತ್ತು ಮಂದಿ ಇದ್ರೆ ನೋಡೋಣ. ನಮ್ ಅಲ್ಲಮ್ಮ ಜಾಗ ಎಲ್ಲಿ ಸಿಗ್ತದ, ಲಭ್ಯತೆ ಆಗ್ತದಲ್ಲ, ಒಂದ್ ಸ್ವಲ್ಪ ದೂರ ಆಗ್ಬೋದು ನಿಮ್ಗೆ ಮಾಡಿಕೊಟ್ಟಿದ್ ನಾವು, ಅರ್ಥ ಆಯ್ತು, ಮಾಡಿಕೊಡಿಸ್ತೀವಿ. ಅಲ್ಲಿ ದೂರ ಆದ್ರೂ ಹೋಗಿ ಬಳಕೆ ಮಾಡ್ರಿ. ಸೊ ನಮಗ್ ಒಂದೇದ್ ಎರಡನೇದ್ ಏನಂದ್ರ ಕ್ಲೀನ್ ಮಾಡುವಂಥದ್ದು ಸಮಸ್ಯೆ ಆಗ್ತದ. ಸೊ ಯಾರ್ಯಾರು ಬಳಕೆ ಮಾಡ್ಕೊಡ್ತೀರಿ ಅವ್ರಿಗೆ ಅವ್ರ ಕಡೆಯಿಂದ ನಿಮ್ ಕಡೆಯಿಂದ ಎರಡು ಅವ್ರ ಲೆಟರ್ ತಗೋತೀವಿ. ನಿಮ್ ಕಡೆಯಿಂದ ಏನಂದ್ರ ನಾನು ನಾವೇ ಕ್ಲೀನ್ ಮಾಡ್ಕೋತೀವಿ, ಅದನ್ನ ಬಳಕೆ ಮಾಡ್ಕೋತೀವಿ, ನೀರ್ ಗೀರ್ ಕೊಡಂತ ವ್ಯವಸ್ಥೆ ಮಾಡ್ತೀವಿ ನಾವು ಪಂಚಾಯತಿಯಿಂದ, ಅರ್ಥ ಆಯ್ತು. ಹಂಗಾದಾಗ ನಾವು ಮಾಡಿಸ್ಕೊಡ್ತೀವಿ.
ನೀರ ಇರ್ತಾವ, ನೀರ್ ಇದ್ರ ಅವು ಹಾಕಿ ಬಂದ ಬರ್ತಾರ. ನೀರ ಇಲ್ಲ ಅಂದ್ರೆ ಆಮೇಲೆ ಹೋಗ್ತಾರ, ಮತ್ ಹೊಲದಾಗ
ಈಗ ಬಡ ಬಡ ಸಮಸ್ಯೆ ಬರಬಾರ್ದು ನಿಮ್ಗೆ.
ನೀವು ಫೀಲ್ಡ್ ಫೀಲ್ಡಿಗೆ ಬಂದು ನೋಡಿ ವಾತಾವರಣ ಗೊತ್ತಾಗತ್ತೆ. ಇಲ್ಲೇ ಸುಮ್ಮನೆ ನಾಲ್ಕು ಮಂದಿ ಮುಂದೆ ಇದ್ರೆ ಮಾತಾ ಮಾತಾಡ್ರೆ ಏನು ಗೊತ್ತಾಗಲ್ಲ. ಹಾ, ನೋಡ್ರಿ, ನೋಡ್ರಿ ಗೊತ್ತಾಗತ್ತೆ. ಆದ್ರೆ ನೀವು ಅಕ್ರಮ ಅಂದ್ರೆ ನೀವು ಬಿಲ್ಡಿಂಗ್ ಹೆಂಗ್ ಸ್ಮಶಾನ ಜಾಗ ಕಟ್ಟಕ್ ಹೆಂಗ್ ಕೊಟ್ರಿ ಹೇಳ್ರಿ ಇಲ್ಲಿ. ನಾವು ನಾವು ಪೈಪ್ಲೈನ್ ತೊಗೊಂಡು ಅಕ್ರಮ ಅಂತೀರಿ ಸಾರ್ವಜನಿಕರು. ಅಧಿಕಾರಿಗಳು ಮಾಡಿದ್ ಮತ್ತೆ ಅಕ್ರಮ ಅಲ್ಲ ಅನ್ರಿ ಇದು. ಅಧಿಕಾರಿಗಳು ಮಾಡಿದ ಅಕ್ರಮ ಅಲ್ಲ ಅನ್ರಿ ಇದು. ದಾರಿ ಮೇಲೆ ಬರಂಗಿಲ್ಲ, ಹೆಂಗ್ ಕೊಡ್ತೀರಿ ಸ್ಮಶಾನ ಇರ್ತದ? ಅದ್ರಿ ಹಣನ ದಾರ ಕೊಡ್ತಾರ ನಮ್ಮ ಊರಿನವ್ರ. ಹಣ ದಾರ ಕೊಡ್ತಾರ, ದಾರ ದಾರ ತಗೊಂಡ್ರಿ.
ಸಾಹೇಬ್ರೆ, ಫಿಲ್ಟರ್ ನೀರ್ ಇರೋದಿಲ್ಲ ಅಂತೇಳಿ ಅಂದ್ ಬಂದ್ ಮಾಡಿದ್ರ.
ಅಲ್ಲ, ನೀವು ಮಾಡ್ತೀರ ಮಾಫಿ, ನಾ ಮಾಡ್ತಾ ಇದ್ರನ್ರಿ? ನಾ ಮಾತಾಡ ಮತ್ತೆ ಊರ್ ತುಂಬ ಹೇಳ್ತಾರೆ.
ಅದ ಫಿಲ್ಟರ್ನಲ್ಲಿ ಒಂದು ಇಪ್ಪತ್ತೈದು ನಳ ಅದು, ಹೌದಾ? ಆ ಇಪ್ಪತ್ತೈದು ನಳ ತಗೊಂಡು ಯಾರು ತಮ್ಮ ಇದಕ್ಕ ತನ್ನದು ಸ್ವಂತಕ್ಕೆ ತಗೊಂಡಿಲ್ಲ ಅವರು. ಅಲ್ಲಲ್ಲೇ ನೀರು ಸಫಿಷಿಯನ್ಸ್ ಬರದೇ ಇದ್ದದಕ್ಕ ಆ ಏಳು ಮಂದಿ ಎಂಟು ಮಂದಿ ಮನೆಯನ್ನು ಕೂಡಿ ಐದೈದು ನೂರು ರೂಪಾಯಿ ಪಟ್ಟಿ ಹಾಕಿ ಈ ಈ ಹರಿ ನೀರ್ಲಿಂದನ ತಗೊಂಡು ಅಲ್ಲಿಂದ ಅಲ್ಲಿಂದ ಮಾಡಿದ್ರೆ ಆ- ಆ ಓಣೆನಾರ ಎಂಟು ಹತ್ತು ಮಂದಿ ತಗೊಂತಾರ ಅದನ್ನ. ಆದ್ರೆ ಅದು
ಅದ್ರ ಪ್ರಶ್ನೆ ಬಂದೇ ಇಲ್ಲ ಅವಾಗ, ಅದ್ರ ಪ್ರಶ್ನೆ ಬಂದೇ ಇಲ್ಲ. ಯಾರು ಮಾತಾಡ ಅದ್ರ ಬಗ್ಗೆ ಅಲ್ಲಿ ಬಂದಿರೋದು ಅದ್ರ ಪ್ರಶ್ನೆ ಇಲ್ಲ.
ಅಧ್ಯಕ್ಷರು ಹೇಳ್ರಿ ನಾ ಅಲ್ರಿ, ಇಪ್ಪತ್ತು ಲಕ್ಷ ರೂಪಾಯಿ
ವೈಯಕ್ತಿಕ ಮಾತಾಡೋದು.
ಅಲ್ಲಿಂದ ಹಂಗಾರ ತಗೊಂಡ್ರ
ಅದನ್ನ ಏನ್ ಬಂದ್ ಮಾಡಂಗಿಲ್ಲ ಅಂತ ಹೇಳ. ಅಲ್ಲ, ಅದು ಬಂದ್ ಮಾಡಂಗಿಲ್ಲ ಅಂತ ಹೇಳ. ಬಂದ್ ಮಾಡಿದ್ರೆ ಅದನ್ನ ಮಾತಾಡಕ
ಸಫಿಷಿಯನ್ಸಿ ಅದು ಸಫಿಷಿಯನ್ಸಿ.
ಎರಡು ಮೂರು ಮಂದಿ ಏನ್ ತಗೊಂತಾರಲ್ರಿ, ಅದು ವೈಯಕ್ತಿಕ
ಸಾಯಂಕಾಲ ಮಾಡಿಸ್ತೀರಿ, ಮಾಡಿಸಿ ನೀರು ಬಿಡ್ತೀರಿ.
ನನ್ ಜೆ ಜೆ ಸಫಿಷಿಯಂಟ್ ಇಲ್ಲ ಅಂದ್ರೆ ಎಲ್ಲಿ ಮತ್ತೆ ಎಲ್ಲಿ ಕೊಡೋದು ಹೇಳಿ?
ಆದ್ರೆ
ಕೆಳಗ ಪೈಪ್ ಕಟ್ಟಾಗಿ ಡಿಜೆ ಪೈಪ್ ಹಾಕ್ತಾರ ಬಿಟ್ರ ಒಂದ್ ಮ್ಯಾಗ ವಾಲ್ ಇಲ್ಲ, ಒಂದ್ ಒಳ
ನೋಡೋಣ, ಟೆಸ್ಟ್ ಮಾಡ್ಸೋಣ.
ಸರ, ನೀರಿಗೆ ನಮ್ಮಲ್ಲಿ ಏನ್ ಸಮಸ್ಯೆ
ಕಟ್ಟಾಗಿ ಹೋಗ ಡಿಜೆ ಅಂತಾರ.
ನಾಳೆ ನೋಡ್ತೀವಿ.
ಇಲ್ಲ ನಮಗ.
ಇಲ್ಲ ನೋಡ್ರಿ, ಕೊಡ ಐತ, ಕೊಡಕ್ ದಂಡಾಗಿ ಬೀಳಂತಾರ, ಸೈಡ್ ಬರ್ತೈತಿ.
ನಾವು ಏನ್ರಿ ಸರ್,
ಈಗ ಕೊಡ ಹಾಕೊಂಡ್ರಲ್ಲ, ಮತ್ತೆ ಸೈಡ್ ಸೈಡ್ ಬರ್ತೈತಿ ನೀರು. ಆ ಸಣ್ಣ ಸಣ್ಣ ನೀರು, ಸಣ್ಣ ನೀರು, ಅತಿ ಸಣ್ಣ ನೀರು ಬರತ್ತೆ.
ಆ ನಂತರ ಏನೈತ್ರಿ ಸರ, ನೀರು ಅದರಿಂದನ ಇನ್ನೊಂದು ಬೋರ್ ಐತ್ರಿ ನಮ್ಮ ಪಂಚಾಯತಿ. ನಾವು ನೀರು ಇನ್ನೊಂದು ಬೋರ್ ಐತ್ರಿ. ಆ.